Hi friends, welcome to my channel. Karimani ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ, ಮುಂದೆ ಏನಾಗುತ್ತೆ ನೋಡೋಣ ಬನ್ನಿ. ಈ ಕಡೆ ಸಾಹಿತ್ಯನ ಮದುವೆ ತಯಾರಿ ಆಗ್ತಾ ಇರುತ್ತೆ. ಆದರೆ ಸಾಹಿತ್ಯ ಯಾವುದೇ ಕಾರಣಕ್ಕೂ ಕರ್ಣನಿಗೆ ಈ ವಿಚಾರ ಗೊತ್ತಾಗಬಾರ್ದು ಅಂತ ಹೇಳಿ ಎಲ್ಲರ ಹತ್ರ ಭಾಷೆ ತಗೊಂಡಿರ್ತಾಳೆ. ಈ ಕಡೆ ಕರ್ಣನ ಮದುವೆನೂ ಸೆಟ್ ಆಗ್ತಾ ಇರುತ್ತೆ. ಈ ಕಡೆ ಅವನದು ಮದುವೆ ನಡೀತಾ ಇರುತ್ತೆ. ಆದರೆ ಕರ್ಣ ರಾತ್ರಿ ಪೂರ್ತಿ ಕುಡಿದುಕೊಂಡು ಅವರು ಸಾಹಿತ್ಯನ ಮನೆ ಹತ್ರ ಬರ್ತಾನೆ. ಆಗ ಶರಾವತಿಯವರು ಅರುಂಧತಿ ಮಗ ಎಲ್ಲೋದ ಅಂತ ಹೇಳಿ ಹುಡುಕ್ತಾ ಇರಬೇಕಾದ್ರೆ ಗೊತ್ತಾಗತ್ತೆ ಕೊನೆಗೆ ಸಾಹಿತ್ಯನ ಮನೆ ಹತ್ರ ಬಂದಿದ್ದಾರೆ ಅಂತ ಹೇಳಿ. ಆಗ ಅವನನ್ನು ಹುಡ್ಕೊಂಡು ಬರ್ತಾರೆ. ಸಾಹಿತ್ಯ ಸಾಹಿತ್ಯ ಅಂತ ಹೇಳಿ ಈ ಕಡೆ ಕನ್ವರ್ಸ್ತಾ ಇದ್ದಾನೆ ಕರ್ಣ. ಆಗ ಸಾಹಿತ್ಯ ಬಂದು, ಯಾಕೆ ಕರ್ಣ ಇಲ್ಲಿಗೆ ಬಂದೆ ಅಂತ ಹೇಳಿದಾಗ, ಸಾಹಿತ್ಯ ನಾನು ನಿನ್ನ ಹತ್ರ ಮಾತಾಡಬೇಕು ಅಂತ ಹೇಳ್ತಾ ಇರ್ತಾನೆ. ಮಾತಾಡೋದೆಲ್ಲ ಏನಿಲ್ಲ, ನೀನು ಹೊರಟೋಗು ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅರುಂಧತಿ ಅವರು, ಏನು ನಾಟಕ ಆಡ್ತಾ ಇದೀಯ ನೀನು? ನಾನು ನಿಂಗೆ ಮುಂಚೆನೇ ಹೇಳಿದೆ ತಾನೇ ನನ್ನ ಮಗನ ಜೀವನದಿಂದ ನೀನು ದೂರ ಇರು ಅಂತ ಹೇಳಿ, ಹಾಂ ಮತ್ತೆ ಯಾಕೆ ಬರ್ತಾ ಇದೆಯಾ? ಈಗ ನಿನ್ನ ಮದುವೆ, ನಿನ್ನ ಪಾಡಿಗೆ ನೀನು ಇರೋದನ್ನು ಕಲಿ ಅಂತ ಹೇಳಿ ಬೈತಾ ಇರ್ತಾರೆ. ಅಲ್ಲದೆ ಹಾಗೆ ಮಾತಾಡ್ತಾ ಮಾತಾಡ್ತಾ ಅವಳು ಮೆಹಂದಿ ನೋಡಬೇಕಾದ್ರೆ ಆ ಮೆಹಂದಿ ಮೇಲೆ ಕರ್ಣನ ಹೆಸರು ಇರೋದು ನೋಡಿ ಇನ್ನೂ ಕೋಪ ಜಾಸ್ತಿ ಮಾಡ್ಕೊತಾರೆ. ನೋಡು, ನನ್ನ ಮಗನ ಜೀವನದಿಂದ ಇದೇ ಲಾಸ್ಟು, ಮತ್ತು ನೀನು ಯಾವುದೇ ಕಾರಣಕ್ಕೂ ನನ್ನ ಮಗನ ಜೀವನಕ್ಕೆ ಬರಬಾರ್ದು ಅಂತ ಹೇಳಿ ಈ ಕಡೆ ಕರ್ಣನ ಮನೆಗೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಸಾಹಿತ್ಯ ಏನೂ ಮಾತಾಡ್ದಿರ ಸುಮ್ಮನೆ ಇರ್ತಾಳೆ. ಬೆಳಕು ಕರೆದ್ರೆ ಅವಳ ಮದುವೆ ನಡೀತಾ ಇರುತ್ತೆ ಛತ್ರದಲ್ಲಿ. ಸಾಹಿತ್ಯ ಏನೂ ಮಾತಾಡದೆ ಸುಮ್ಮನೆ ಕೂತಿರ್ತಾಳೆ. ಈ ಕಡೆ ಕರ್ಣನಿಗೆ ಎಚ್ಚರ ಆದಾಗ, ಅಮ್ಮ ನಾನು ಇಲ್ಲಿಗೆ ಬಂದೆ, ನಾನು ಸಾಹಿತ್ಯನ ಹತ್ರ ಮಾತಾಡಬೇಕು ಅಂತ ಹೇಳಿ ಹೋಗಿದ್ದೆ ಅಲ್ವಾ ಅಂದಾಗ, ಏನು ನೀನು ಸಾಹಿತ್ಯನ ಹುಡ್ಕೊಂಡು ಹೋಗೋದು, ಅವಳೇ ಇಲ್ಲಿ ತಂದು ನಿನ್ನ ಬಿಟ್ಟಿದ್ದಾಳೆ ನೋಡು, ಸುಮ್ಮನೆ ಅವಳಿಗೆ ಕಾಟ ಕೊಡಬೇಡ, ಇವತ್ತು ಅವಳ ಮದುವೆ ಅಂದ ತಕ್ಷಣ ಹೇಳಿದ ತಕ್ಷಣ ಈ ಕಡೆ ಕರ್ಣನಿಗೆ ತುಂಬ ಶಾಕ್ ಆಗುತ್ತೆ. ಏನಮ್ಮ ಹೇಳ್ತಾ ಇದೀಯ ನೀನು ಅಂತ ಹೇಳಿ ಅಲ್ಲಿಂದ ತಕ್ಷಣ ಮದುವೆ ಛತ್ರಕ್ಕೆ ಓಡಿ ಬರ್ತಾನೆ. ಅಲ್ಲಿ ಮದುವೆ ನಡೀತಾ ಇರುತ್ತೆ.
ವಂಶ ಇರಬೇಕು.
ಹಳೆ ಹುಡುಗ, ಅವನು ಹುಡುಗನ ನೋಡಿ ಇವನಿಗೆ ತುಂಬ ಕೋಪ ಬರುತ್ತೆ. ಓ, ಇವನು ಇವಳನ್ನ ಪ್ರೀತಿಸ್ತಾ ಇಲ್ಲ, ಬರೀ ಜಿದ್ದಿಗೋಸ್ಕರ ಮದುವೆ ಆಗ್ತಾ ಇದ್ದಾನೆ, ಇಲ್ಲ ಈ ಮದುವೆ ನಡಿಬಾರ್ದು ಅಂತ ಹೇಳಿ ಸಾಹಿತ್ಯನ ಹತ್ರ ಹೋಗಿ, ನೋಡು ಅವ್ನು ನಿನ್ನ ಈ ಇಷ್ಟಪಡಲ್ಲ, ಯಾಕೆ ಮದುವೆ ಆಗ್ತೀಯ ಅಂದಾಗ, ನೋಡು ನೀನು ಅವೇನು ಹೇಳಬೇಡ, ನಾನು ಮದುವೆ ಆಗ್ತಾಯಿದ್ದೀನಿ ತಾನೇ, ನಿನ್ನ ಪಾಡಿಗೆ ನೀನು ಇಲ್ಲಿಂದ ಹೊರಟೋಗು ಅಂತ ಹೇಳಿ ಸಾಹಿತ್ಯ ಎಷ್ಟೇ ಹೇಳಿದ್ರು ಕೇಳ್ದಿರ ಕರ್ಣ ಕೊನೆಗೆ ಕೋಪ ಬಂದು ಹೋಗಿ ಸಾಹಿತ್ಯನಿಗೆ ತಾಳಿ ಕಟ್ತಾನೆ. ಇದರಿಂದ ಎಲ್ಲರಿಗೂ ಶಾಕ್ ಆಗುತ್ತೆ. ತಾಳಿ ಕಟ್ಟಿ ಸೀದಾ ಅವನನ್ನು ಅವಳನ್ನ ಕರ್ಕೊಂಡು ಮನೆಗೆ ಹೊರಡ್ತಾನೆ. ಹೋಗ್ಬೇಕಾದ್ರೆ ಸಾಹಿತ್ಯ ಹೇಳ್ತಾಳೆ, ಋಷಿ ಕರ್ಣ ನೀನು ತುಂಬ ತಪ್ಪು ಮಾಡಿಬಿಟ್ಟೆ, ನೀನು ಹೇಗೆ ನನ್ನ ಒಪ್ಪಿಗೆ ಇಲ್ದಿರ ತಾಳಿ ಕಟ್ಟಿದ್ದೆ, ನಾನಂತೂ ನಿನ್ನ ಗಂಡ ಅಂತ ಹೇಳಿ ಒಪ್ಕೊಳ್ಳಲ್ಲ ಅಂತ ಹೇಳಿ ಈ ಕಡೆ ಸಾಹಿತ್ಯ ಗಲಾಟೆ ಮಾಡ್ತಾ ಇರ್ತಾಳೆ. ಆದರೆ ಕರ್ಣ ಏನೂ ಮಾತಾಡದೆ ಸುಮ್ಮನಿರ್ತಾನೆ. ಮುಂದಿನ ಸಂಚಿಕೆಗಳಲ್ಲಿ ಅವರಿಬ್ಬರು ಹೇಗೆ ಹೊಂದ್ಕೊತಾರ ಇಲ್ಲ ಇನ್ನೂ ಜಗಳ ಆಗತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.